ಬಸವಾದಿ ಪ್ರಮಥರನ್ನು ಸ್ಮರಣೆ ಮಾಡ್ತಾ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ, ನಾಗನೂರು ಪೂಜ್ಯರಲ್ಲಿ, ಸುದೀರ್ಘವಾಗಿ ತಮ್ಮ ಚಿಂತನೆಗಳನ್ನು ಹಂಚಿಕೊಂಡಿರ್ತಕ್ಕಂಥ ಡಾಕ್ಟರ್ ಶಿವಾನಂದ ಜಾಮದಾರ್ ಅವರಲ್ಲಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ಗಣ್ಯರೇ, ಶರಣ ಬಂಧುಗಳೇ, ತಾಯಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇನ್ನೂ ಭಾಳಷ್ಟು ಜನ ಮಾತನಾಡೋರಿದ್ದಾರೆ. ಆ ಎಚ್ಚರಿಕೆಯನ್ನು ಇಟ್ಟುಕೊಂಡು ಆದಷ್ಟು ಬೇಗ ಒಂದು ಅರ್ಧ ಗಂಟೆಯಲ್ಲಿ ನನ್ನ ಮಾತು ಮುಗಿಸ್ತೀನಂತ. ಇವತ್ತು ವಚನ ದರ್ಶನ ಮಿಥ್ಯ ಮತ್ತು ಸತ್ಯ ಆ ಪುಸ್ತಕದ ಶೀರ್ಷಿಕೆಯನ್ನು ನೋಡಿದ ಮೇಲೆ ನನಗನಿಸಿದ್ದು ಅಂತಂದರೆ, ವಚನ ದರ್ಶನ ಮಿಥ್ಯ ಅಂತ ಹೇಳಿಬಿಟ್ಟಿದ್ರೆ ಮುಗಿದ ಹೋಗಿಬಿಡ್ತಿತ್ತೇನೋ, ಅದನ್ನು ಹೆಂಗೆ ಸತ್ಯ ಅನ್ನೋದನ್ನು ಪರಿಚಯಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ನನಗೊಬ್ಬರು ಕೇಳಿದರು, ಅದ್ರ ಬಗ್ಗೆ ಭಾಳ ವ್ಯಾಪಕ ಚರ್ಚೆ ನಡೆದಾಗ ಫೋನ್ ಮಾಡಿ, ಏನ್ರಿ ಗುರುಗಳ ಎಲ್ಲ ಕಡೆಗೂ ಅದರದ್ದು ಆ ವಿಚಾರಕ್ಕೆ ಖಂಡನೆ ಇದೆಲ್ಲ ಭಾಳ ಜೋರಾಗ್ಯದ, ಇದೆಲ್ಲ ಅವಶ್ಯಕತೆ ಇತ್ತೇನೋ, ಅವ್ರು ಬರ್ದದ್ದು ತಪ್ಪಾಯ್ತಲ್ಲ ಇದು ಅಂತ ಹೇಳಿ. ನಾನಂದೆ ಒಂದು ದೃಷ್ಟಿಯಿಂದ ಅವ್ರು ಬರ್ದದ್ದು ಚಲೋಣ ಆಗೈತಿ ಅಂತ ಹೇಳಿ ನಾನು. ಅವ್ರು ಬರ್ದದ್ದು ಹೆಂಗೆ ಚಲೋ ಆಗೈತಿ ಅಂದ್ರೆ, ಈ ಕಾರಣಕ್ಕರೆ ನಮ್ಮ ಮಂದಿ ಎದ್ರಲ್ರಿ, ಅವಾಗವಾಗ ಇಂಥವು ಬರ್ತಿರ್ಬೇಕೇನೋ ಅಂತ ಹೇಳಿ. ಅಂದ್ರೆ ನಾವು ಎಚ್ಚರ ಆಗ್ತೀವಿ. ಎಲ್ಲಿಯವರೆಗೆ ಈ ಕುರಿತು ಚಿಂತನೆ ಆಲೋಚನೆಗಳನ್ನು ಹಂಚಿಕೊಳ್ತಕ್ಕಂಥ ಕೆಲಸ ನಾವು ಮಾಡೋದಿಲ್ಲ, ಅಲ್ಲಿಯವರೆಗೆ ಈ ವ್ಯವಸ್ಥೆ ನಡೆದಿರ್ತದೆ. ಈಗ ಎರಡು ಮೂರು ದಿವ ಒಂದು ವಾರದೊಳಗೆ ಬಿದಿರಿ ಅವ್ರ ಪತ್ರ ಒಂದು ಭಾಳ ಕಡೆ ಓಡಾಡಕತ್ತೈತಿ. ಆ ಪತ್ರ ಬಹುಶಃ ಬಸವಣ್ಣವರ ಭಾವಚಿತ್ರದ ಜೊತೆಗೆ ಜೊತೆಗೆ ರೇಣುಕರ ಭಾವಚಿತ್ರ ಇರಬೇಕು ಅಂತ ಹೇಳಿ ನನಗೆ ಅನಿಸ್ತು. ಅವರು ಯಾರ್ಯಾರೋ ಬರೀತಿದ್ರು, ನನ್ನ ತಲೆಗೊಂದು, ನಾನು ಓದುವ ಹೊತ್ತಿನೊಳಗೆ ನಮ್ಮ ಜೊತೆಗೊಬ್ಬರು ಗೆಳೆಯರಿದ್ದರು, ಅವರು ಅತ್ತರ್ ಹಚ್ಕೋತಿದ್ರು, ಅರಿವಿಗೆಲ್ಲ ಇದನ್ನು ಮಾಡಿ ಅತ್ತರ್ ಹಚ್ಕೋತಿದ್ರು. ಅವ್ರ ಜೊತೆಗೆ ಒಬ್ರು ಇನ್ನೊಬ್ರು ನಮ್ಗೆ ಗೆಳೆಯರು, ಅವ್ರ ಜೊತೆಗೆ ಅಡ್ಡಾಡೋರು. ನಾನು ಕೇಳಿದೆ, ಅವನು ಕೂಡ ಎದಕ್ಕೆ ತಿರುಗಾಡ್ತೀನಿ ನೀನು ಅಂತ ಹೇಳಿ. ಅವಂದ, ನನ್ನ ಕಡೆ ಅತ್ತರಿಲ್ಲ, ಅವ ಹಚ್ಕೊಂಡಿರ್ತಾನೋ, ಅವನು ಕೂಡ ಅಡ್ಡಾಡ್ನಂದ್ರೆ ನಂದು ನಾರ್ತತಿ ಅಂತ.
ನನಗೆ ಹಿಂಗೆ ಅನ್ಸಾಕತ್ತದ, ವಚನ ಸಾಹಿತ್ಯ ಅನ್ನೋ ಅತ್ತರು ಎಲ್ಲ ಕಡೆ ಘಮಘಮಿಸುವಾಗ ಅತ್ತರಿರ್ಲಾರ್ದ ಅದು ಒಂದು ಇಲ್ಲಿ ಅತ್ತರೇ ಬಂದು ಕುಂಡ್ರು ಅಂತ ಹೇಳಿ ಬರೋಕ್ಕೆ ಪ್ರಯತ್ನ ಮಾಡಾಕತ್ಯಾರೇನೋ ಅಂತ ಹೇಳಿ ನನಗನ್ನಿಸ್ತದೆ. ಖಂಡಿತವಾಗ್ಲೂ ಇವೊಂದಿಷ್ಟು ಸರಿಯಾಗಿರೋದಿಲ್ಲ, ಇಂಥವುಗಳೆಲ್ಲ ಬಿಡಬೇಕು. ಬಹುಶಃ ನಾನೊಂದು ಪ್ರಶ್ನೆ ಕೇಳ್ತೀನಿ ಬಿದರಿಯವರಿಗೆ, ನೀವು ವೀರಶೈವರೋ ಅಥವಾ ಲಿಂಗಾಯತರೋ? ಇದನ್ನು ಮೊದಲು ಕ್ಲಿಯರ್ ಮಾಡ್ರಿ. ನೀವು ವೀರಶೈವರೇ ಆಗಿದ್ದರೆ ಅಲ್ಲೇ ಇರ್ರಿ, ಲಿಂಗಾಯತರಾಗಿದ್ದರೆ ಈ ಕಡೆಗೆ ಬರ್ರಿ. ವೀರಶೈವ ಲಿಂಗಾಯತ ಎರಡೂ ಆಗಾಕೆ ಹೋಗಬೇಡ್ರಿ, ಎರಡೂ ಆಗಾಕೆ ಹೋಗಬೇಡ್ರಿ. ಅವರು ಅವ್ರ ಪರವಾಗಿ ಮಾತಾಡುವಂಥವ್ರು ಬನ್ನಟ್ಟಿ ಒಳಗೆ ನನಗೊಬ್ಬರು ಫೋನ್ ಮಾಡಿ ಹೇಳಿದರು, ಇಲ್ಲ ಸ್ವಾಮಿಗಳು ನೀವೇನು ಅನ್ಬೇಡ್ರಿ ಅವ್ರಿಗೆ, ಅವರು ಒಂದು ಎಲ್ಲರನ್ನೂ ಒಂದು ಒಂದೇ ವೇದಿಕೆಯೊಳಗೆ ತರೋದಕ್ಕೆ ಪ್ರಯತ್ನ ಮಾಡಾಕತ್ತಾರ ಅಂತ ಹೇಳಿ. ನಾ ಹೇಳಿದೆ, ಒಂದೇ ವೇದಿಕೆ ಸಮ ತರೋದಕ್ಕೆ ಯಾವನೋ ಒಬ್ಬ ತಲ್ಯಾಗ ಕೂದಲಿಲ್ಲಾರ್ದವ ಎಲ್ಲರನ್ನೂ ಒಂದೇ ಯೂನಿಫಾರ್ಮ್ಗೆ ತರೋಣ ಅಂಥೇಳಿ ಇದ್ದವ್ರದ್ದು ಕತ್ತರಿಸ್ಕೋತ ಕೂತಿದ್ದತ್ತ. ಹಂಗಾಗಬಾರ್ದು, ಎಲ್ಲರನ್ನೂ ಒಂದೇ ವೇದಿಕೆಗೆ ತರ್ತೀವಂತ ಹೇಳಿ ಇರ್ಲಾರ್ದವ್ರು ಕೂಡ ಇದ್ದವರು ಬೋಳಿಸ್ಕೊಂಡು ಕುಂಡ್ರದಾಗಬಾರ್ದು. ಆ ಕಾರಣಕ್ಕೆ ಇಂಥ ಪ್ರಯತ್ನಗಳೇನಿದ್ದಾವೆ ಇದು ಖಂಡಿತವಾಗ್ಲೂ ಮೂರ್ಖತನದ ಪ್ರಯತ್ನ. ಆಮೇಲೆ ಆಗಿದ್ದರೆ ಅವ್ರ ತರಾವರ ಇದ್ದರೆ ಮೊನ್ನೆ ರೇಣುಕರ ಜಯಂತಿ ಮಾಡಿದರು, ಅವತ್ತ್ಯಾಕೆ ಬಸವಣ್ಣವ್ರ ಭಾವಚಿತ್ರ ಇಡಬೇಕು ಅಂತ ಹೇಳಲಿಲ್ಲ? ಹೇಳಾರ್ದು ಚಲೋ ಬಿಡ್ರಿ, ಬಿಟ್ಟದ್ದು ಭಾಳ ಚಲೋ ಒಂದು ದೃಷ್ಟಿಯಿಂದ. ಅವ್ರು ಹೇಳಿದ್ರಂದ್ರೆ ಮತ್ತೆ ಅದೊಂದು ವಿಷಯ ಆಗ್ತಿತ್ತು ನಮಗೆ. ಆ ಕಾರಣಕ್ಕೆ ಇವ್ರ ಬಗ್ಗೆ ಕೆಲವು ಜನ ಮಾತನಾಡ್ತಿರ್ಬೇಕಾದ್ರೆ ನನಗೊಬ್ಬರು ಒಂದು ಒಂದು ಕತೆ ನೆನಪಾತು. ಒಬ್ಬ ರಾಜ ಒಂದು ಹುಟ್ಟುಹಬ್ಬ ಇರ್ತೈತಿ, ಬರ್ತಡೇ. ಬರ್ತಡೇ ಇದ್ದಾಗ ಹೊರಗೆ ಹೊರಟಿತ್ತಾನೆ. ಬೆಳಗ್ಗೆ ಎದ್ದು ಸ್ನಾನ ಇದನ್ನೆಲ್ಲ ಮಾಡಿಕೊಂಡು ಬಟ್ಟೆ ಗಿಟ್ಟೆ ಹಾಕ್ಕೊಂಡು ಅಗದಿ ವೈಭವದಿಂದ ಹೊರಗೆ ಹೊರಟಿದ್ದ. ಒಬ್ಬನೇ, ಯಾರೂ ಇರಲಿಲ್ಲ. ಹೊರಗಡೆ ಹೋಗ್ತಿರ್ಬೇಕಾದ್ರೆ ಏನಾಗುತ್ತೆ, ಅವ ಏನು ತೀರ್ಮಾನ ಮಾಡ್ಕೊಂಡು ಮನೆಯಿಂದ ಹೊರಗೆ ಬಂದಂದರೆ ನನಗೆ ಯಾರು ಇದ್ರಿಗೆ ಭೇಟಿ ಆಗ್ತಾರೆ, ಅವ್ರು ಏನು ಕೇಳ್ತಾರೆ ಅಗದಿ ಸಂತೃಪ್ತಗೊಳಿಸೋದು, ಅವ್ರನ್ನ ಭಾಳ ಖುಷಿಗೆ ಗೊಳಿಸ್ಬಿಡೋದು. ಯಾಕೆ ನನ್ನ ಹುಟ್ಟುಹಬ್ಬ ಅದ, ಯಾರು ಮೊದಲಿಗೆ ಭೇಟಿ ಹಾಕಾರ ಅವ್ರನ್ನ. ಅವ ಹಿಂಗೆ ಅಂದ್ಕೊಂಡು ಬರ್ತಿರ್ಬೇಕಾದ್ರೆ ಮೊದಲಿಗೆ ಯಾವ ಭೇಟಿ ಹಾಕನಂದ್ರೆ ಒಬ್ಬ ಭಿಕ್ಷುಕ ಭೇಟಿ ಆದ ಅವಾಗ. ಭಿಕ್ಷುಕ ಭೇಟಿ ಆದ ಮತ್ತು ಅಂದ್ಕೊಂಡಿದ್ದ, ಭಿಕ್ಷುಕರೇ ಇರಲಿ ಯಾರ್ಯಾರೇ ಇರಲಿ, ಅವೇನು ಮಾಡಿದ, ತನ್ನ ಎತ್ತಕ್ಕಿರ್ತಕ್ಕಂಥ ಒಂದು ತಾಮ್ರದ ನಾಣ್ಯವನ್ನು, ಅವಾಗ ತಾಮ್ರದ ನಾಣ್ಯವನ್ನು ಕೊಟ್ಟ. ಹಿಂಗೆ ಕೊಟ್ಟು ಅವ ಕೊಡ್ತಿದ್ದ, ತಗೊಳ್ತಿರ್ಬೇಕಾದ್ರೆ ಏನಾಯಿತು, ಕೈ ಜಾರಿ ಅದು ಉಳ್ಕೋತ ತೆಳಗೆ ಬಿದ್ದು ಉಳ್ಕೋತ ಅಲ್ಲಿ ಮಗ್ಲ ಗಟಾರಿತ್ತು, ಅಲ್ಲಿ ಹೋಗಿ ಬಿತ್ತದು. ಅವ ಹಿಂಗೆ ತಗೊಳಕಂತ ಹೇಳಿ ಕೈ ಹಾಕಿದ. ಅವ ರಾಜ ಅಂದ, ಇವನಿಗೆ ಅವಶ್ಯಕತೆ ಭಾಳ ಐತಿ ಅಂತ ಹೇಳಿ ಬೇಡ ಬಾ ಅದನ್ನಂತ ಹೇಳಿ ಕರೆದ ಮತ್ತೊಂದು ತಾಮ್ರದ ನಾಣ್ಯವನ್ನು ಕೊಟ್ಟ. ಸಮಾಧಾನ ಆಯಿತು, ತಗೊಂಡ. ಮತ್ತೆ ಹೋಗಿ ಅಲ್ಲಿ ಕೈ ಹಾಕಕತ್ತ. ಅಂದ ಕೊಟ್ಟಿನಿ, ಮತ್ತೆ ಯಾಕೆ ಹೋದಿವ?
ಅವಾಗ ರಾಜ ಏನಂದ, ಬೇಡ ಬಾಯಿಲಿ ಅಂದವ. ಅದನ್ನು ಬಿಡೋ ಬಾಯಿಲಿ ಅಂತೇಳಿ ಕರೆದ ಬಂಗಾರದ ನಾಣ್ಯವನ್ನು ಕೊಟ್ಟ. ಬಂಗಾರದ ನಾಣ್ಯವನ್ನು ತಗೊಂಡ ತಗೊಂಡ ಮೇಲೆ ಮತ್ತೆ ಹೋಗಿ ಅಲ್ಲೇ ಕೈ ಹಾಕಕತ್ತ. ಅವಂದ ಏನು ಭಾಳ ಅವಶ್ಯಕತೆ ಇರ್ಬೇಕಂತೇಳಿ ಕರೆದ ಮತ್ತೊಂದು ಬಂಗಾರದ ನಾಣ್ಯವನ್ನು ಕೊಟ್ಟ. ಮತ್ತು ಇವೇನು ಕೆಲವು ಮಂದಿ ಏನೂ ಇರಲಾರ್ದ, ಎಷ್ಟು ಅನಾದಿ ಕಾಲ ಅಂತ ಹೇಳ್ತಾರೆ ಅವರು, ಅನಾದಿ ಕಾಲದಿಂದ ಏನೂ ಇರಲಾರ್ದು ಇವೇನು ತಾಮ್ರದ ನಾಣ್ಯಕ್ಕೆ ಬೆನ್ನು ಹತ್ಯಾವಲ್ಲ, ಬಸವಣ್ಣನ ವಚನ ಸಾಹಿತ್ಯ ಅನ್ನುವ ಬಂಗಾರ ನಾಣ್ಯ ಸಿಕ್ಕ ಮೇಲೂ ಅಲ್ಲಿ ಕೈ ಹಾಕೋದು ಬಿಡವಾಲು. ಅವು ಏನು ಮಾಡೋದು, ಚಟ ಅದು ಬಿಡೋಕ್ಕಾಗಲ್ಲ ಆ ರೀತಿಯೊಳಗೆ. ಈ ಮಾತನ್ನು ನಾನು ಬೇಸರದಿಂದ ಹೇಳ್ತಾ ಇದ್ದೀನಿ. ಇವತ್ತು ಭಾಳಷ್ಟು ಜನ ನನಗೆ ಕೇಳ್ತಾರೆ, ನೀವು ಗುರು ವಿರಕ್ತರು ಒಂದಾಗಬೇಕು ಒಂದಾಗಬೇಕು, ಈ ಪ್ರಶ್ನೆಗಳನ್ನ ಎತ್ತಿರ್ತಾರೆ. ಹೆಂಗದು ಒಂದಾಗೋದಂದ್ರೆ ಏನು ಬಿಗತನ ಮಾಡೋದೈತೆ? ಏನು ಒಂದಾಗುವುದಂದ್ರೆ ಏನು? ನನಗೆ ಕೇಳಿದ್ರೆ ನಿಮ್ಗೆ ಹೇಳಾರ ಭಾಳ ಮಂದಿ ಪಟ್ಟದೇವರು ಅದಾರು, ಮತ್ತು ನೀ ಎಷ್ಟು ಮಾತಾಡ್ತೀನಿ. ನಾ ಹೇಳಿ ಮಾತಾಡೋ ಪ್ರಶ್ನೆ ಇಲ್ಲ, ಏನು ಸತ್ಯ ಐತೆ ಅದ್ರ ಕೂಡ ಹೋಗೋದು. ಅವ್ರು ಇದನ್ನ ಹೇಳ್ತಾರೆ, ಅವ್ರು ಏನು ಹೇಳ್ತಾರೋ ನಮಗೆ ಮುಖ್ಯ ಅಲ್ಲ, ನಮ್ದು ಏನೈತಿ ನಾವು ಅದನ್ನು ಹೇಳುವಂಥದ್ದು ಭಾಳ ಮುಖ್ಯ. ಆ ಕಾರಣಕ್ಕೆ ಭಾಳ ಮಂದಿ ನಮ್ಮ ಕೆಲವು ಸ್ವಾಮಿಗಳು ಏನಂತಾರೆ, ಬರ್ರಿ ಇದ್ರಾಗ ಅಂತ ಅಂದ್ಕೂಡ್ಲೆ ಅವ್ರು ಅಂತಾರೆ, ಸುಮ್ಮನೆ ಅವ್ರಿಗೆ ಯಾಕೆ ಕೆಟ್ಟಾಗೋದ್ರಿ, ಏನು ಅವ್ರೇನು ನಿಮ್ಗೆ ದಿವಸ ಊಟಕ್ಕೆ ಕಳಿಸ್ತಾರೆ ಅಂತ ಕೇಳಿ ನಾನು. ಕೆಟ್ಟಾಗೋ ಪ್ರಶ್ನೆ ಏನೈತಿ, ಸತ್ಯವನ್ನು ಇದ್ದ ಸತ್ಯವನ್ನು ಇದ್ದಂಗೆ ಹೇಳಾಕೆ ಯಾವ ಮಗಂದಿ ಏನೋ ಆ ಒಂದು ದಾರ್ಷ್ಟ್ಯ ಎಲ್ಲಿವರೆಗೆ ನಮ್ಮಲ್ಲಿ ಬರೋದಿಲ್ಲ ಅಲ್ಲಿಯವರೆಗೆ ಇಂಥ ಬದಲಾವಣೆಗಳು ಆಗೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಆ ವಚನ ದರ್ಶನ ಕೃತಿಯನ್ನು ಸಂಪಾದನೆ ಮಾಡಿರ್ತಕ್ಕಂಥವ್ರು ಯಾವ ಹಿನ್ನೆಲೆಯೊಳಗೆ ಇವುಗಳನ್ನು ಅವ್ರು ಎಷ್ಟು ಚಂದ ಸಮರ್ಥನೆ ಮಾಡ್ಕೋತಾರಂತಂದ್ರೆ, ನೋಡ್ರಿ ನೀವು ಒಂದಿಷ್ಟು ಮಂದಿ ಸ್ವಾಮಿಗಳು ಹೊಂಟಾರ ಈಗ, ಅವ್ರ ಹಣಿ ಮೇಲೆ ವಿಭೂತಿನೇ ಇರೋದಿಲ್ಲ, ಬರೀ ಕುಂಕುಮ ಕುಂಕುಮ. ಅದು ಎಂಥ ಮಠ ಅಂತಂದರೆ ಶರಣ ಪರಂಪರೆ. ಆ ಮಠದೊಳಗೆ ಹನ್ನೆರಡನೇ ಶತಮಾನದ ಶರಣ ಪರಂಪರೆಯ ಮಠ. ಅಂಥ ಒಂದು ದೊಡ್ಡ ಮಠದ ಪರಂಪ ದೊಡ್ಡ ಮಠ ಅಂದ್ರೆ ನಾವು ಬ ಬೆಳ್ಳಿ ಬಂಗಾರ ಹೇಳಕತ್ತಿಲ್ಲ, ಒಂದು ಸಾಂಸ್ಕೃತಿಕ ಪರಂಪರೆಯ ಮಠದ ವಾರಸುದಾರರಾಗಿ ಕುಂಕುಮ ಹಚ್ಕೊಂಡು. ನನಗೇನು ನೆನಪಾತಂದ್ರೆ ಕುಂಕುಮ ಹಚ್ಚಾಕತ್ತಾರಂದ್ರೆ ಏನೋ ಅಪಾಯಕ್ಕಾದದ. ಯಾಕಂದ್ರೆ ನಮ್ಮ ದೇವಿ ಜಾತ್ರೆ ಒಳಗೆ ಕುರಿಗೆ ಅದು ಕುಂಕುಮ ಹಚ್ಚಿರಂದ್ರೆ ಬೆತ್ತಾದ್ರೆ ಹೆಣ ಅನ್ನೋದು. ನನಗೆ ಹೆಂಗೆ ಅನ್ಸಾಕತ್ತೈತಿ, ಇವತ್ತು ಕುಂಕುಮ ಹಚ್ಕೊಳಕತ್ತಾರಂದ್ರೆ ಎಲ್ಲೋ ದಂಡಿಗೆ ಬಂದೈತಿ ಅದು. ಆ ಕಾರಣಕ್ಕೆ ಇವತ್ತು ನಾವು ಮಂದಿಗೆ ಹೇಳೋಕ್ಕಿಂತಲೂ ತಪ್ಪು ತಿಳ್ಕೊಬಾರ್ದು. ಈ ಸ್ವಾಮಿಗಳನ್ನವರು ಎಲ್ಲಿವರೆಗೆ ಎಚ್ಚರ ಆಗೋದಿಲ್ಲ, ಎಲ್ಲಿವರೆಗೆ ತಿದ್ದುಕೊಳ್ಳೋದಿಲ್ಲ, ಅಲ್ಲಿವರೆಗೆ ಇಂಥ ಅನಾಹುತಗಳು ನಮ್ಮ ವ್ಯವಸ್ಥೆಯೊಳಗೆ ನಡೀತಾನೇ ಇರ್ತವೆ.
ಅಂಥ ಪುಸ್ತಕವನ್ನು ಸಾರಾ ಸಗಟಾಗಿ ಸಾರಾ ಸಗಟಾಗಿ ತೆಗೆದು ಹಾಕೊಂಬ ಅದರೊಳಗೆ ಸುಳ್ಳನ್ನು ಹೆಂಗೆ ಡಿಫೆಂಡ್ ಮಾಡ್ಕೊಂತ ನಾವು ಓದ್ದೆ ಅದನ್ನು ಸತ್ಯವನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ಕಷ್ಟ ಆಕತಿ ಅಂತಾರೆ. ಇದು ಸುಳ್ಳು ಡಿಫೆಂಡ್ ಮಾಡ್ಕೊಳಕ್ಕೆ ಕಷ್ಟ ಆಗೋದಿಲ್ಲ ಅಂತೇಳಿ ಅದನ್ನು ಓದಿದ ಮೇಲೆ ಅನಿಸ್ತು, ಸುಳ್ಳು ಡಿಫೆಂಡ್ ಮಾಡ್ಕೊಳಕ್ಕೂ ಭಯಂಕರ ಕಷ್ಟ ಆಗೈತೆ ಅವರಿಗೆ, ಭಾಳ ಕಷ್ಟ ಆಗೈತಿ. ಒದ್ದಾಡ್ಯಾರ, ಕಡೆಗೆ ಅದ್ರಾಗ ಸಕ್ಸಸ್ ಆಗಿಲ್ಲ. ಆದರೆ ಒಂದು ತಿಳ್ಕೊಬೇಕು, ಅವ್ರೇನು ತಿಳ್ಕೊಂಡಾರ, ಜನರ ಕಿವಿ ಮ್ಯಾಲೆ ಹೂವು ಇಡಿಸೋನು ಅಂಥೇಳಿ ಹೊಂಟಾರ. ಆದರೆ ಅವ್ರ ತಲೆಗೆ ಹೂ ಬರ್ತಾವೆ ಅನ್ನೋದು ಅವ್ರಿಗೆ ಅರಿವಿಲ್ಲ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಇಂಥ ಮಿಥ್ಯ ಮತ್ತು ಸತ್ಯ ಆ ಪುಸ್ತಕ ಏನು ವಚನ ದರ್ಶನ ಅಂತಿದೆ ಅದನ್ನು ಮಿಥ್ಯ ಪುಸ್ತಕ ಅಂಥೇಳಿ ಆ ಪುಸ್ತಕವನ್ನು ಪಕ್ಕಕ್ಕೆ ತೆಗೆದಿಡುವಂಥದ್ದು. ಆ ಪುಸ್ತಕಕ್ಕೆ ಕೆಲವೊಬ್ಬರು ಯಾರೋ ಹೇಳಿದ್ರು ನನಗಿಲ್ಲ, ಅದು ಅದಕ್ಕಾಗಿ ಭಾಳಷ್ಟು ಇದನ್ನು ಪ್ರಚಾರ ಮಾಡಕತ್ತಾರ, ಕೆಲವೊಬ್ರದ್ದು ಹಿಡನ್ ಅಜೆಂಡಾ ಅದ ಅಂಥೇಳಿ. ಹಿಡನ್ ಅಂತ ಯಾಕಂತೀರಿ? ಸಡನ್ನಾಗಿ ಕಣ್ಣಿಗೆ ಕಾಣ್ತಾವಲ್ಲ ಫೋಟೋಗಳು, ಯಾವ್ಯಾವ ಹೋಗಿ ಎಲ್ಲೆಲ್ಲಿ ಉದ್ಘಾಟನೆ ಮಾಡ್ಯಾನ ಅನ್ನೋದು. ಮತ್ತು ಹಿಡನ್ ಯಾಕದು? ಓಪನ್ ಆಗಿಯೇ ನಡೆದಿದೆ, ಏನೂ ಅದರ ಬಗ್ಗೆ ಅನುಮಾನನೇ ಇಲ್ಲ, ಮುಕ್ತವಾಗಿಯೇ ನಡೆದಿದೆ. ಇವತ್ತು ನೆನಪಿಟ್ಕೊಳ್ರಿ, ನಾವು ಮುಕ್ತವಾಗಿಯೇ ನೇರವಾಗಿಯೇ ನಾವು ಇಂಥವುಗಳನ್ನು ವಿರೋಧಿಸಲಿಲ್ಲ ಅಂತಂದರೆ ಇವತ್ತು ಅವರು ಸುಳ್ಳನ್ನು ಹತ್ತು ಸಲ ಹೇಳಿ ಹೇಳಿ ಆ ಸುಳ್ಳನ್ನು ಸತ್ಯ ಮಾಡಕ್ಕೆ ಹೊಂಟಾರ. ಹತ್ತು ಸಲ ಅಲ್ಲ, ಅವರು ನೂರು ಸಲ ಹೇಳಿದರು ಮತ್ತೆ ಬಸವಣ್ಣ ಅನ್ನೋ ಸತ್ಯ ಸತ್ಯವಾಗಿಯೇ ಉಳೀತದ, ಬೆಳೀತದ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಇಂಥವುಗಳನ್ನು ನಾವು ಸಮಯ ಸಂದರ್ಭಕ್ಕೆ ನಾವು ಪ್ರತಿಕ್ರಿಯೆ, ಕ್ರಿಯೆಗೆ ಪ್ರತಿಕ್ರಿಯೆ, ನಮಗೆ ಜಗಳ ಬೇಕಾಗಿಲ್ಲ. ಅವರು ಏನು ಮಾಡಿದ್ದಾರೆ ಅದರ ತಪ್ಪನ್ನು ಅಲ್ಲಿ ಪ್ರತಿಪಾದಿಸೋದಷ್ಟೇ ಇದೆ ಹೊರತು ಇನ್ನೊಬ್ಬರು ಕೂಡ ನಮಗೆ ಜಗಳಾಡೋದು ಬೇಕಾಗಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಯಾಕೆ ಜಗಳಾಡ್ತೀರಿ ಅಂತಾರೆ. ಜಗಳಾಡೋ ಪ್ರಶ್ನೆ ಏನು ಬಂತು? ಏನು ಬಡಗಿ ತೊಗೊಂಡು ಹೊಂಟೀವೋ ಏನು ಹೊಂಟೀವಿ ನಾವು? ತಾತ್ವಿಕವಾಗಿ ವಿಚಾರ ಮಂಡನೆಗೆ ನೀವು ಬರ್ತಿದ್ರಿ ಅಂತಂದ್ರೆ ಬರ್ರಿ, ಕೂತ್ಕೊಂಡು ಮಾತಾಡೋಕೆ ಅಡ್ಡಿ ಇಲ್ಲ. ಆದರೆ ಇಂಥ ಅನರ್ಥಗಳನ್ನು ಸೃಷ್ಟಿ ಮಾಡೋದಕ್ಕೆ ಹೋಗುವಂಥ ಕೆಲಸಕ್ಕೆ ಕೈ ಹಾಕಬೇಡ್ರಿ ಅಂತಕ್ಕಂಥದ್ದು ನಮ್ಮ ಜಾಮದಾರ್ ಸಾಹೇಬರು ಒಮ್ಮೆ ಅಂದ್ರೆ ನನಗೆ, ಇಷ್ಟೆಲ್ಲ ನಾವು ಹೇಳಿದ್ರು ಮತ್ತಿದು ಹಿಂಗೆ ಆಕತಿ ಅಲ್ರಿ, ಹಿಂಗೆ ಇದು ಈ ನಮೂನಿ ಹೊಂಟಾರಲ್ಲ ಅಂತ ತಿಳ್ಕೊಂಡೇಳಿ. ನಾನು ಅವಾಗ ಒಂದು ಮಾತು ಹೇಳಿದೆ, ಸುಳ್ಳು ಮತ್ತು ಸತ್ಯ ಎರಡೂ ಕೂಡ ಜಳಕಕ್ಕೆ ಇಳಿದದ್ದು ಅಂತ. ಅರ್ಬಿ ಕಳೆದು ಜಳಕಕ್ಕೆ ಇಳಿದಿದ್ದು, ಇಳಿದ ಹೊತ್ತಿನೊಳಗೆ ದೌಡ್ ಜಳಕ ಮಾಡಿ ಸುಳ್ಳು ಬಂದು ಸುಳ್ಳು ತನ್ನೂ ಅರಿವಿ ಹಾಕೋಬೇಕಿಲ್ಲ, ಸತ್ಯದ ಅರಿವಿ ಹಾಕ್ಕೊಂಡ ಊರು ತುಂಬ ಅಡ್ಡಾಡಿ ಬತ್ತತ್ತ. ಮತ್ತಿದು ಸತ್ಯ ಅದ್ರದ್ದು ಹಾಕೋಬೇಕಾಗಿತ್ತರ ಇದ್ಯಾಕೆ ಹಾಕೋತೈತಿ? ಹಂಗೆ ನೀರಾಗ ಕೂತಿತ್ತು, ಅದು ಯಾವಾಗ ಬರ್ತೈತಿ ಅಂತ ಹೇಳಿ. ಹಂಗೆ ಈಗ ಕೆಲವು ಏನು ಅಡ್ಡಾಡಕತ್ತೇವೆ ನೋಡ್ರಿ ವಚನ ದರ್ಶನದು, ಇವು ಬಸವಣ್ಣನ ಅರಿವಿ ಹಾಕ್ಕೊಂಡು ಇವು ಸುಳ್ಳು ಅಡ್ಡಾಡಕತ್ತೇವೆ ಇವು.
ಈ ಸುಳ್ಳುಗಳು ಅಡ್ಡಾಡುವು ಇವು. ಆದರೆ ನೆನಪಿಟ್ಕೋಬೇಕು, ಬಸವಣ್ಣ ಅನ್ನೋದು ಒಂದು ಸತ್ಯ. ಹೇಗಂತಂದರೆ ಸೂರ್ಯನೋಪಾದಿಯಲ್ಲಿ ಸೂರ್ಯನನ್ನು ಮುಚ್ಚಿಡ್ತೀವಿ ಅನ್ನತಕ್ಕಂಥದ್ದು, ಸೂರ್ಯನ ಪ್ರಕಾಶವನ್ನು ನಾವು ಅಲ್ಲಗಳಿತೀವಿ ಅಂತ ಯಾರು ತಿಳಿದಿದ್ದರೆ ಅದರಷ್ಟು ಮೂರ್ಖತನ ಬೇರೆ ಯಾವುದೂ ಇಲ್ಲ. ಇವತ್ತು ವಚನ ಸಾಹಿತ್ಯ, ಬಸವಣ್ಣ, ಲಿಂಗಾಯತ ಧರ್ಮ ಅದು ಸತ್ಯ ಅನ್ನುವಂಥದ್ದನ್ನು ನಾವು ಎಂದಿಗೂ ಮರಿಬಾರ್ದು. ಆಗಲೇ ಜಾಮದಾರ್ ಸಾಹೇಬರು ಮಾತಾಡೋದ್ನೊಳಗೆ ಒಂದು ಮಾತು ಶಬ್ದ ಬಂತು, ಏನು ಬಸವ ಲಿಂಗಾಯತ. ನನಗೆ ನನ್ನ ಆಗ ನನ್ನ ತತ್ಕ್ಷಣಕ್ಕೆ ನನಗೇನು ಅನಿಸ್ತು ಅಂತಂದ್ರೆ, ಈ ವೀರಶೈವ ಲಿಂಗಾಯತ ಅನ್ನೋದು ಸಾಯಬೇಕಾದ್ರೆ ಬಸವ ಲಿಂಗಾಯತ ಅನ್ನುವಂಥ ಟೈಟಲ್ ಶುರು ಮಾಡೋಣ. ತತ್ಕ್ಷಣ ನನಗೆ ನೋಡ್ರಿ, ಬ್ರಾಹ್ಮಣರೊಳಗೂ ಅವ್ರು ಹೇಳಿದಂಗೆ ಭಾಳಷ್ಟು ಜನ ಏನು ವ್ಯಾಜ್ಯರಹಿತರು, ಅಂದರೆ ನಿರ್ವ್ಯಾಜ್ಯ ಭಾವನೆ ಇದ್ದವರು, ಸದ್ಭಾವನೆ ಇದ್ದವರು ಭಾಳಷ್ಟು. ನಿಜವಾಗ್ಲೂ ಆ ಮಾತು ಭಾಳ ಸತ್ಯ. ಇವತ್ತು ಏನಾದರೂ ಒಂದು ಒಳ್ಳೇದು ಆಗಬೇಕು ಅಂತಂದರೆ ಅಂಥವುಗಳಿಗೆ ನಾವು ಸ್ಪಂದಿಸಬೇಕು. ನೀವೆಲ್ಲರೂ ಆಲೋಚನೆ ಮಾಡಿರಿ. ಬಸವಲಿಂಗಾಯತ ಅಂತ ಹೇಳ್ಕೊಳ್ಳುವಂಥದ್ದು ಇನ್ನಷ್ಟು ಅಗದಿ ಪರ್ಫೆಕ್ಟ್. ನನಗೆ ಸಿದ್ದಯ್ಯ ಪುರಾಣಿಕರು ಒಂದು ಲಿಂಗಾಯತ ಅನ್ನೋದು ಏನಾದರೂ ಇದು ರಾಡಿ ಹೇಳುವಂಗಾತಂದ್ರೆ ಇದನ್ನೂ ಬಿಟ್ಟು ನಾನು ಬಸವಾಯತ ಅಂತ ಹೇಳೋದಕ್ಕೆ ನಾನು ಸಿದ್ಧ ಸದ್ ಸಿದ್ಧದೀನಿ ಅಂಥೇಳಿ ಸಿದ್ದಯ್ಯ ಪುರಾಣಿಕರು ಬರ್ದದ್ದನ್ನು ನಾನು ಓದಿದ್ದೀನಿ. ಆ ಕಾರಣಕ್ಕೆ ಇವತ್ತು ಬಸವಾಯತ ಅನ್ನೋಕ್ಕಿಂತಲೂ ಬಸವ ಲಿಂಗಾಯತ ಅಂತ ತಿಳ್ಕೊಂಡು ಹೇಳಿಬಿಟ್ರೆ ಯಾವ ನಮ್ಮನ್ನು ಕ್ವಶನ್ ಮಾಡೋಕ್ಕೂ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಯಾರು ವೀರಶೈವರ, ಈಗ ನೋಡ್ರಿ, ಈ ಏನು ಬುಲೆಟ್ ಟ್ರೈನ್ ಅಂತ ಹೇಳಿ ಪ್ರಪೋಸ್ ಮಾಡಕತ್ತಾರ. ಬುಲೆಟ್ ಟ್ರೈನ್ ಇದು ಬಸವ ಸಾಹಿತ್ಯ, ವಚನ ಸಾಹಿತ್ಯ ಬುಲೆಟ್ ಟ್ರೈನ್ ಇದ್ದಂಗೆ. ಇನ್ನು ಕೆಲವು ಮಂದಿ ಇಡ್ಲಿ ಗೂಡ್ಸ್ ಗಾಡಿ ಒಳಗೆ ಹೊಂಟಾರ ಅವ್ರು. ವೀರಶೈವ ಪುರಾತನ ಭಾಳ ಇರ್ರಿ, ನಿಮ್ಗೆ ಯಾರು ಬೇಡ ಅಂದಾರೆ ನಿಮ್ಗೆ, ಇರ್ರಿ ಇನ್ನಟ್ಟು ಪುರಾತನ. ನಾನೊಂದು ಮಾತು ಕೇಳಿನ ಅವ್ರಿಗೆ, ಗಾಡಿ ಮಾಡಲು ಹೊಸದೊಂದಷ್ಟು ಕಿಮ್ಮತ್ತೋ ಏನು ಹಳಿದೊಂದಷ್ಟು ಕಿಮ್ಮತ್ತೋ? ಹೊಸದಿಂದಷ್ಟು ಕಿಮ್ಮತ್ತು. ಮತ್ತು ಗಾಡಿ ಮಾಡಲು ಹಳಿದು ಹಾಕೊಂಡು ಕೂತಿರಂದ್ರೆ ಯಾವ ಗುಜ್ರಿಗೆ ಸಹಿತ ತೊಗೊಳ್ಳೋದಿಲ್ಲ ಅದನ್ನು. ಆಮೇಲೆ ಈಗ ಏನ್ರ ಎಲ್ಲರ ಕೊಟ್ಟು ಕಡಿಕಾಗಿ ಬರ್ತಿದ್ರೆ ಬಂದು ಬಿಡ್ರಿ ಕಡೆ, ಹೊಸ ಗಾಡಿ ಒಳಗೆ ಹತ್ತಕ್ಕಿರ ಅಂತ ಹೇಳಿ ನಾನು. ಆ ಕಾರಣಕ್ಕೆ ಇಂಥ ಒಂದು ವ್ಯವಸ್ಥೆಯೊಳಗೆ ನಾವೆಲ್ಲರೂ ಜಾಗೃತರಾಗೋಣ. ಇವತ್ತು ಯಾ ಜನರನ್ನು, ನಮ್ಮ ಮಕ್ಕಳನ್ನು ಅವೇರ್ನೆಸ್ ಮಾಡಬೇಕು. ಈ ವಿಷಯದೊಳಗೆ ಎಲ್ಲಾದರೂ ಪ್ರಶ್ನೆ ಮಾಡುವಂಥ ಪ್ರಜ್ಞೆಯನ್ನು ಮಕ್ಕಳಲ್ಲಿ ಬೆಳೆಸ್ಬೇಕು. ಅಂದಾಗ ನಮ್ಮ ಧರ್ಮ, ನಮ್ಮ ಸಮಾಜ ಉಳಿತದ, ವಚನ ಸಾಹಿತ್ಯ ಬೆಳೀತದ ಅನ್ನುವಂಥ ಮಾತನ್ನು ಹೇಳ್ತಾ, ದಯವಿಟ್ಟು ಸಮಯ ಹಸ್ತಗೊಂಡೆ ಅಂತ ಕಾಣ್ತದೆ, ಕ್ಷಮಿಸಿ. ತಮ್ಮೆಲ್ಲರಿಗೂ ಶರಣು ಶರಣ.